Broccoli soup ಮಾಡ್ತಾಯಿದ್ದೀನಿ, ಬಾದಾಮ್ broccoli soup. ಒಂದು broccoli ತೊಗೊಂಡಿದ್ದೀನಿ. ಸ್ಟವ್ ಅಂಟ್ಸೋಣ, ಬಾಣಲಿ ಇಟ್ಟಿದ್ದೀನಿ. ಒಂದು ಸ್ಪೂನು ಬೆಣ್ಣೆ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ರಪ್ಪ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿ, ಸಣ್ಣದು ಒಂದು ಗಡ್ಡೆ ನಾಟಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕು. ಸಾಕು ಫ್ರೈ ಆಗಿರೋದು. ಕೊತ್ತಂಬರಿ ಸೊಪ್ಪಿನ ದಂಟು ಹಾಕ್ತಾಯಿದ್ದೀನಿ, ಕಡ್ಡಿ. ಬಾದಾಮು 15 ಬಾದಾಮ್ ತಗೊಂಡಿದ್ದೀನಿ. ನೀರು ಹಾಕಿ ಬೇಯಿಸ್ಕೊಳ್ಳೋಣ. ಬಿಸಿ ನೀರು ಹಾಕ್ತಾಯಿದ್ದೀನಿ. ಬಾದಾಮೆಲ್ಲ ಸ್ವಲ್ಪ ಬೇಯಲಿ, ಆಮೇಲೆ broccoli ಹಾಕೋಣ. ಈಗ broccoli ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಬೇಕಿದ್ರೆ ಹಾಕ್ಕೊಬೋದು. ಬೇಯಿಸೋಣ. ಈಗ ಬೆಂದಿದೆ, ಶೋಧಿಸ್ಕೊಳ್ಳೋಣ. ಈಗ ಶೋಧಿಸ್ಕೊಂಡು ಆರಿಸಿ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ಎಲ್ಲ ಹಿಂಗೆ ಶೋಧಿಸ್ಕೊಂಡಿದ್ದೀನಿ. ಈಗ ಇದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ ನುಣ್ಣಗೆ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಸ್ಟವ್ ಅಂಟ್ಸೋಣ.
ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ 1/4 ಸ್ಪೂನು. ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಹಾಕ್ಕೊಳ್ಳಿ. ನೈಟ್ ಒಂದು ಗ್ಲಾಸ್ ಕುಡಿದ್ರೆ ಸಾಕಿದು, ಊಟ ಏನು ಬೇಕಾಗಿಲ್ಲ. ಫುಲ್ ಹೊಟ್ಟೆ ಫುಲ್ ಆಗಿಬಿಡುತ್ತೆ. ಸ್ವಲ್ಪ ಬಾಯ್ಲಾಗಲಿ. ಹಾಲು ಅರ್ಧ ಕಪ್ ಹಾಕೋಣ, ಸಾಕು. ಕೊದ್ದಿದೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಕಾಯಿಸಿರೋ ಹಾಲು ಅರ್ಧ ಅರ್ಧ ಗ್ಲಾಸ್ ಹಾಕ್ತಾಯಿದ್ದೀನಿ, ಹಾಫ್ ಟಮ್ಲರು. ಥಿಕ್ನೆಸ್ ನೋಡಿಕೊಂಡು ಹಾಕ್ಕೊಳ್ಳಿ. ಇನ್ನು ಸ್ವಲ್ಪ ಹಾಲು ಬೇಕಿದ್ರೆ ಸಾಕು. ಇದಿಷ್ಟಿದೆ, ರೆಡಿ ಆಯಿತು. ಬಾದಾಮ್ broccoli soup ರೆಡಿ ಆಯಿತು. ಈಸಿಯಾಗಿ ಮಾಡ್ಕೊಬೋದು, 10 ನಿಮಿಷದಲ್ಲಿ ಆಗೋಗುತ್ತೆ.